ಜೈ ಭೀಮ್. ಬಹುಜನ ಸಂಘಟನೆಗಳ ಒಕ್ಕೂಟ ನಮ್ಮ ರಾಜ್ಯ ಅಧ್ಯ ಅಧ್ಯಕ್ಷರಾದ ಡಾಕ್ಟರ್ ಸಂಕಸಂದ್ರ ವಿಜಯಕುಮಾರ್ ಅವರ ನೇತೃತ್ವದಲ್ಲಿ ನಮ್ಮ ಸಂಘಟನೆ ತಾಲೂಕು ಮುಖಂಡರು ಫಾರ್ಮೇಶನ್ ಆಗಿದ್ದಾರೆ. ಅವ್ರಿಗೆ ಸ್ವಾಗತವನ್ನು ಹೇಳ್ತಾ, ಇನ್ನು ಮುಂದೆ ಸಂಘಟನೆ ನಮ್ಮ ರಾ ಅಧ್ಯಕ್ಷರಾದಂಥ ಮುಳಬಾಗಲು ತಾಲೂಕು ಅಧ್ಯಕ್ಷರಾದಂಥ ರಾಜಣ್ಣ ಅವರು, ಬಿಡ್ಗೇರಿ ರಾಜಣ್ಣ ಅವರು ಆಯ್ಕೆಯಾಗಿದ್ದಾರೆ. ಇನ್ನು ಮುಂದೆ ಯಾವುದೇ ಸಮಸ್ಯೆ ಇರಲಿ, ತಾಲೂಕು ಆಫೀಸ್ ಇರಲಿ, ಇಲ್ಲ ತಾಲೂಕು ಪಂಚಾಯತ್ ಇರಲಿ, ಜಿಲ್ಲೆಯಲ್ಲಿ ಆಗಿರಲಿ, ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳ್ತಾ ಅವ್ರಿಗೆಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಈ ದಿನ ಏನು ಡಾಕ್ಟರ್ ಸಂಕಸಂದ್ರ ವಿಜಯಕುಮಾರ್ ಅವರ ನೇತೃತ್ವದಲ್ಲಿ ಸಂಘಟನೆಯ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ತಕ್ಕಂಥ ಸಭೆಯನ್ನು ಕರೆದಿದ್ದು, ಆಯ್ಕೆ ಮಾಡಿದ್ದು, ಎಲ್ಲರೂ ಆಯ್ಕೆ ಆಗಿದ್ದಾರೆ. ಅದರಲ್ಲಿ ಕಾರ್ಯ ನಿರ್ವಹಿಸಬೇಕು ಅಂತ ಹೇಳ್ಬಿಟ್ಟು ಅವರು ನಿಯಮಗಳನ್ನು ಕೂಡ ಸೂಚನೆ ಮಾಡಿದ್ದಾರೆ ರಾಜ್ಯಾಧ್ಯಕ್ಷರು. ಆ ಒಂದು ಇದರಲ್ಲಿ ನಾನು ನಾವಿಬ್ಬರು ಒಂದು ಸಂಘಟನೆಯನ್ನ ಹುಟ್ಟಾಕಿದ್ದೆ. ಈ ಮುಳಬಾಗಿಲು ತಾಲೂಕಲ್ಲಿ ಯಾರು ಇಲ್ಲ, ಒಬ್ಬ ಏನೋ ಯಾರೋ ಒಬ್ಬರು ನಾವು ಬ್ಯಾನರ್ ತಗೊಂಡು ಕಟ್ಟಿದ್ದಕ್ಕ ನಮ್ಮಿಬ್ಬರನ್ನ ಏ ಯಾರು ತಗೊಂಬಂದು ನಮ್ಮ ಬ್ಯಾನರ್ ಕಟ್ಟಬೇಕು ಅಲ್ಲಿ ಕೂತ್ಕೊಂಡು ನಾವಿಬ್ರು ಹೋಗಿ ಬೆಂಗಳೂರಿಗೆ ಹೋಗ್ಬಿಟ್ಟು ಒಂದು ಬ್ಯಾನರ್ ತಗೊಂಬಂದು ಒಂದು ಕಾಲೋನಿನೇ ಸೃಷ್ಟಿ ಮಾಡಿದ್ದೀರಿ. ಅದು ಸಂಕಸಂದ್ರ ವಿಜಯಕುಮಾರ್ ಅವರ ನೇತೃತ್ವ. ಆಗ ಅವರು ಇದಾಗಿಲ್ಲ ಅಂಥದ್ದು. ಅಂಥ ಸಂಘಟನೆಯಲ್ಲಿ ನಾವು ಬೆಳೀತಾ ಇರ್ತಕ್ಕಂಥವರು. ಆ ಸಂಘಟನೆಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ಈ ನಡುವೆ ಒಂದು ಎರಡು ಮೂರು ವರ್ಷಗಳ ಹಿಂದೆಯಿಂದ ಏನೋ ನನಗೆ ಆಕ್ಸಿಡೆಂಟ್ ಆಗಿ ಒಂದು ನೋವಿನಿಂದ ಈ ಸಂಘಟನೆಗೆ ಬರಲಿಲ್ಲ, ಮತ್ತು ಜೊತೆಯಲ್ಲಿರಲಿಲ್ಲ. ಬೇರೆ ಸಂಘಟನೆಯಲ್ಲಿ ಹಾಡಾಡೋದಕ್ಕೆ ಮಾತ್ರ ಕರೀತಾ ಇದ್ರು, ಹೋಗ್ತಾ ಇದ್ನಷ್ಟೇ ವಿನಃ ನಾನು ಯಾವುದೇ ಸಂಘಟನೆಗೂ ಸೇರ್ಪಡೆ ಆಗಿಲ್ಲ. ಸಂಕಸಂದ್ರ ವಿಜಯಕುಮಾರ್ನ ನಾನು ಕೋಗ್ಲೇರ್ ಗುರುಮೂರ್ತಿ ಬಿಡಲ್ಲ. ತಿಳಿದು ಜಗದ ದುಃಖವನ್ನು ಅರಿತು ಕಷ್ಟಕ್ಕೆ ಕಾರಣ ಕಂಡು ಹಿಡಿದ ಬುದ್ಧ ಆಗಲಿಲ್ಲ ಇವರಿಗೆ ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ,
ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ.
ಇನ್ನು ತಪ್ಪೇ ಇಲ್ಲ ದೇಶ ಕೋಶಗಳ ತಿಳಿದು ಜಗದ ದುಃಖವನ್ನು ಅರಿತು ಕಷ್ಟಕ್ಕೆ ಕಾರಣ ಕಂಡು ಹಿಡಿದ ಬುದ್ಧ ಆಗಲಿಲ್ಲ ಇವರಿಗೆ ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ
ಆಗಲಿಲ್ಲ ನಮಗೆ ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ.
ಅದಕ್ಕೆ ಇನ್ನು ತಪ್ಪೇ ಇಲ್ಲ ಜೈ ಭೀಮ್.
ಜೈ ಭೀಮ್.
ಇವತ್ತೇನಪ್ಪ ವಿಷಯ ಅಂದರೆ, ಬಹುಜನ ಸಂಘಟನೆ ಸಂಘಟನೆ ಒಕ್ಕೂಟಗಳಿಂದ ನೂತನ ಪದಾಧಿಕಾರಿಗಳನ್ನು ಮಾಡಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಸಂಸ್ಥಾಪಕರು ರಾಜ್ಯಾಧ್ಯಕ್ಷರಾಗಿರುವಂಥ ಸಂಕಸಂದ್ರ ಡಾಕ್ಟರ್ ವಿಜಯಕುಮಾರ್ ಅಣ್ಣನವರು ಅವರ ನೇತೃತ್ವದಲ್ಲಿ ನನಗೂ ಒಂದು ಪೋಸ್ಟ್ ಕೊಟ್ಟಿದ್ದಾರೆ. ಮುಳಬಾಗಿಲು ತಾಲೂಕು ಸಂಘಟನಾ ಸಂಚಾಲಕರಾಗಿ. ನನ್ನ ಹೆಸರು ಗಡ್ಡಂ ಚಿನ್ನಪಳ್ಳಿ ವೆಂಕಟರಾಮ್ ಅಂತ. ಏನು ಅಂದರೆ, ಶೋಷಿತ ವರ್ಗದವ್ರಿಗೆ ಏನಾದರೂ ಅನ್ಯಾಯ ಆದರೆ ಮಾತ್ರ, ಅನ್ಯಾಯಗಳಾಗದಾಗ ನಾವು ಸಂಘಟನೆಗಳಿಂದ ಮುಂದ್ಗಡೆ ಬರ್ತೀವಿ. ಈಗ ಮುದಿರ ರಾಜಣ್ಣನವರನ್ನ ತಾಲೂಕು ಅಧ್ಯಕ್ಷರಾಗಿ ಮಾಡಿದ್ದಾರೆ. ಆ ತಾಲೂಕು ಟೀಮ್ ಇವಾಗ ಏನು ಇನ್ನು ಮುಂದೆ ಏನು ಕೆಲಸಗಳು ಮಾಡುತ್ತೆ ಅಂತ ಒಂದು ಫ್ರೆಶ್ ಫ್ರೆಶ್ ಅವರು ಇದ್ದಾರೆ, ಮೀಡಿಯಾದವ್ರು ಇರೋದ್ರಿಂದ ನಾವು ಇವತ್ತು ಮೀಡಿಯಾ ಮುಂದೆ ನಾನು ಬಂದು ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ಪಂಚಾಯತ್ ಆಗ್ಬೋದು, ಆದರೆ ಮುಳಬಾಗಿಲು ತಾಲೂಕು ಆಫೀಸ್ ಆಗ್ಬೋದು, ಯಾವುದೇ ಅಧಿಕಾರಿಗಳು ಏನಾದರೂ ತೊಂದರೆಗಳು ಜನಕ್ಕೆ ಮಾಡಿದ್ರೆ ಅದರಲ್ಲಿ ಮಾತ್ರ ಬಹುಜನ ಸಂಘಟನೆಗಳ ಒಕ್ಕೂಟ ಒಕ್ಕೂಟ ಇರುತ್ತೆ. ನಿಮ್ಮನ್ನು ಹೋರಾಟ ಮಾಡುತ್ತೀವಿ, ಯಾರನ್ನು ಬಿಡೋದಿಲ್ಲ. ದಯವಿಟ್ಟು ಯಾರೋ ತಪ್ಪು ಮಾಡಬೇಡಿ, ಎಲ್ಲರ ಎಲ್ಲರನ್ನೂ ಒಳ್ಳೇದಾಗಿ ಮಾಡಿ ಅಂತ ನನ್ನ ಮಾತುಗಳು ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಜೈ ಭೀಮ್.
Well done, well done.